ಭಾಷೆ ಹಿಂದಿಯ ಬಗ್ಗೆ ಪ್ರಶ್ನೆ ಪತ್ರಿಕೆ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಶ್ನೆ ಪತ್ರಿಕೆ ಆಧಾರದ ಮೇಲೆ ನಾವು ಪರೀಕ್ಷೆಗೆ ತಯಾರಿಯನ್ನು ಮಾಡೋದಾದರೆ ಮೊದಲಿಗೆ ಬಹು ಆಯ್ಕೆಯ ಎಂಟು ಪ್ರಶ್ನೆಗಳಿರ್ತದೆ. ಎಂಟು ಪ್ರಶ್ನೆಗಳು ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇರುವುದರಿಂದ ವ್ಯಾಕರಣದ ಒಂಬತ್ತು ಅಂಶಗಳನ್ನು ಗಮನದಲ್ಲಿಡುವುದು ಉತ್ತಮ. ಉದಾಹರಣೆಗೆ ವಾಕ್ ಅನ್ಯವಚನ್, ಅನ್ಯಲಿಂಗ್, ಕಾರಕ್, ಮುಹಾವರೆ, ವಿಲೋಮ್ ಶಬ್ದ ಇಂತಹ ಒಂಬತ್ತು ವ್ಯಾಕರಣ ಅಂಶಗಳ ಬಗ್ಗೆ ಹೆಚ್ಚು ಗಮನ ಕೊಡುವುದು ಸೂಕ್ತ. ಎರಡನೆಯ ಮುಖ್ಯ ಪ್ರಶ್ನೆಯಲ್ಲಿ ನಿಮಗೆ ಅನುರೂಪತ, ಅನುರೂಪತದ ನಾಲ್ಕು ಪ್ರಶ್ನೆಗಳು ಈ ಒಂದು ವಿಭಾಗದಲ್ಲಿ ಕೇಳ್ತಾರೆ. ಅನುರೂಪತದಲ್ಲಿ ಮುಖ್ಯವಾಗಿ ಗದ್ಯದ ವಿಧಗಳು ಅಥವಾ ಯಾವ ಪಾಠ ಯಾವ ವಿಧದಲ್ಲಿದೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಪ್ರಶ್ನೆ ಕಡ್ಡಾಯವಾಗಿ ಬರ್ತದೆ. ಆ ಪ್ರಶ್ನೆಯ ಕಡೆ ಹೆಚ್ಚು ಗಮನವನ್ನ ಕೊಡಿ. ಅಭ್ಯಾಸದಲ್ಲಿರುವಂತಹ ಅನುರೂಪತ ಶಬ್ದಗಳನ್ನ, ಆ ವಾಕ್ಯಗಳನ್ನ ನೀವು ಹೆಚ್ಚು ಅಭ್ಯಾಸ ಮಾಡೋದ್ರಿಂದ ಅನುರೂಪದಲ್ಲಿ ನಾಲ್ಕು ಅಂಕಗಳನ್ನ ಸುಲಭವಾಗಿ ಗಳಿಸಬಹುದು. ಅದೇ ರೀತಿ ಒಂದು ಏಕವಾಕ್ಯಮೇ ಉತ್ತರಲಿಕ್ಕೆ ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳ ಕಡೆಗೆ ಬಂದಾಗ ಪದ್ಯದಲ್ಲಿ ಎರಡು ಪ್ರಶ್ನೆ, ಪಾಠದಲ್ಲಿ ಎರಡು ಪ್ರಶ್ನೆಗಳಿರ್ತದೆ. ನೇರವಾದಂಥ ಪ್ರಶ್ನೆಗಳು ಇಲ್ಲಿ ಬರುವುದರಿಂದ ನಾಲ್ಕು ಅಂಕಗಳನ್ನು ಸುಲಭದಲ್ಲಿ ನೀವು ಗಳಿಸಬಹುದು. ಅಭ್ಯಾಸದ ಕೊನೆಯಲ್ಲಿ ಕೊಟ್ಟಿರುವಂಥ ಒಂದು ಅಂಕದ ಪ್ರಶ್ನೆಗಳು, ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳು, ಟೋಟಲ್ ಎಲ್ಲ ಪಾಠಗಳು ಸೇರಿ ನೂರ ನಲವತ್ತು ಪ್ರಶ್ನೆಗಳು ಸಾಮಾನ್ಯವಾಗಿ ಇದೆ. ಆ ನೂರ ನಲವತ್ತು ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿದಲ್ಲಿ ನೀವು ನಾಲ್ಕು ಮಾರ್ಕನ್ನು ಸುಲಭದಲ್ಲಿ ತೆ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ನೂರು ನಲವತ್ತು ನೂರ ನಲವತ್ತು ಪ್ರಶ್ನೆಗಳ ಅಭ್ಯಾಸದಿಂದ ನಿಮಗೆ ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಉತ್ತರಿಸುವಲ್ಲಿ ಸ್ವಲ್ಪ ಸಹಾಯಕ್ಕೆ ಬರ್ಬೋದು. ಅದೇ ರೀತಿ ಎರಡು ಅಂಕದ ಎಂಟು ಪ್ರಶ್ನೆಗಳು ನಿಮಗೆ ಈ ವರ್ಷ ಕೊಡ್ತಾರೆ. ಆ ಪ್ರಶ್ನೆಗಳು ಸಾಮಾನ್ಯವಾಗಿ ಪದ್ಯ, ಪಾಠ ಮತ್ತು ಪೂರಕ ವಾಚನಕ್ಕೆ ಸಂಬಂಧಪಟ್ಟದಾಗಿ ಆಗಿರ್ತದೆ. ಎಂಟು ಪ್ರಶ್ನೆಗಳು ಎರಡು ಅಂಕದ ಪ್ರಶ್ನೆಗಳಿರ್ತದೆ. ಅದನ್ನು ಸಹ ನೀವು ಅಭ್ಯಾಸದ ಪ್ರಶ್ನೆಗಳನ್ನು ಹೆಚ್ಚು ಅಭ್ಯಾಸ ಮಾಡುವುದರಿಂದ, ಉದಾಹರಣೆಗೆ ಮಾತೃಭೂಮಿ ಪದ್ಯದಲ್ಲಿ ಎರಡು ಪ್ರಶ್ನೆಗಳು ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆಗಳು, ಪ್ರಾಕೃತಿಕ ಸೌಂದರ್ಯ ಅವರು ಸ್ವರೂಪ ವರ್ಣನ್ ಕೀಜಿಯೆ, ಈ ಎರಡು ಪ್ರಶ್ನೆಗಳನ್ನು ನೀವು ಅಧ್ಯಯನ ಮಾಡೋದ್ರಿಂದ ಈ ಒಂದು ಪದ್ಯದಲ್ಲಿ ಮೂರು ಅಥವಾ ಎರಡು ಅಂಕವನ್ನು ಸುಲಭದಲ್ಲಿ ನೀವು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಪ್ರತಿ ಪಾಠದಲ್ಲೂ ಸಹ ಉದಾಹರಣೆಗೆ ಕರ್ನಾಟಕ ಸಂಪದದಲ್ಲಿ ಮೂರು ಅಥವಾ ನಾಲ್ಕು ಮಾರ್ಕಿನ ಪ್ರಶ್ನೆಗಳನ್ನ ಕೇಳ್ತಾರೆ. ಎರಡು ಅಂಕದ ಪ್ರಶ್ನೆಗಳು ಸಹ ಎಲ್ಲ ಪಾಠದಲ್ಲೂ ಸಹ ಕೇಳ್ಬೋದು, ಕೇಳಬಾರ್ದು ಅಂತ ಇಲ್ಲ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಉದಾಹರಣೆಗೆ ಕರ್ನಾಟಕ ಸಂಪದ ನಾಲ್ಕು ಮಾರ್ಕಿನ ಪ್ರಶ್ನೆಯೇ ಬರ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ. ಎರಡು ಮಾರ್ ಎರಡು ಅಥವಾ ಮೂರು ಮಾರ್ಕಿನ ಪ್ರಶ್ನೆಗಳಲ್ಲೂ ಸಹ ಈ ಪಾಠದ ಪ್ರಶ್ನೆಗಳನ್ನ ಕೇಳ್ಬೋದು. ಈ ಎರಡು ಮಾರ್ಕಿನ ಎಂಟು ಪ್ರಶ್ನೆಗಳಿಗೆ ನೀವು ಅಭ್ಯಾಸದಲ್ಲಿರುವಂಥ ಪ್ರಶ್ನೆಗಳನ್ನ ಅಭ್ಯಾಸ ಮಾಡಿ. ಅದೇ ರೀತಿ ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು ಪ್ರಶ್ನೆ ಇರ್ತದೆ.
ಇಪ್ಪತ್ತೇಳು ಅಂಕಗಳಿಗೆ ಈ ಪ್ರಶ್ನೆಗಳಿರ್ತದೆ. ಇಲ್ಲಿ ಸಮಯಕ್ಕೆ ಪೇಚಾನ್ ಉಳಿದಂತ ಎಲ್ಲಾ ಪಾಠಗಳಿಂದಲೂ ಸಹ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗ್ತದೆ. ಸಮಯಕ್ಕೆ ಪೇಚಾನ್ ಸಾಮಾನ್ಯವಾಗಿ ಕೇಳುವಂತಹ ಪ್ರಶ್ನೆ ಎರಡು ಅಥವಾ ಮೂರು ಅಂಕದ ಪ್ರಶ್ನೆಗಳಲ್ಲಿ ಸಮಯಕ್ಕೆ ಪೇಚಾನ್ ಇರ್ಬೋದು, ಮಾತೃಭೂಮಿ, ಅಭಿನವ್ ಮನುಷ್ಯ ಮತ್ತೆ ಗಿಲ್ಲು, ಕರ್ನಾಟಕ ಸಂಪದ, ಬಸಂತ್ ಕಿ ಸಚ್ಚಾಯಿ ಇಂತಹ ಪಾಠಗಳಲ್ಲಿ ಮೂರು ಮತ್ತು ಎರಡು ಮಾರ್ಕಿನ ಪ್ರಶ್ನೆಗಳನ್ನ ಕೇಳ್ಬೋದು. ನಾಲ್ಕು ಮಾರ್ಕಿನ ಪ್ರಶ್ನೆಗಳನ್ನು ಸಹ ಈ ಪಾಠಗಳಲ್ಲಿ ಕೇಳುವ ಒಂದು ಆ, ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾ ಬಂದಿದ್ದಾರೆ, ಕೇಳ್ಬೋದು. ಅದರ ಬಗ್ಗೆ ಹೆಚ್ಚಿನ ಗಮನವನ್ನ ಕೊಡಿ. ಅದೇ ರೀತಿ ಮೂರು ಅಂಕದ ಪ್ರಶ್ನೆಗಳಿಗೆ ಬಂದಲ್ಲಿ ಅನುವಾದ ಕೀಜಿಯೆ ಅನ್ನುವ ಮೂರು ಮಾರ್ಕಿನ ಒಂದು ಪ್ರಶ್ನೆ ಬರ್ತದೆ. ಕನ್ನಡದಲ್ಲಿ ಅನುವಾದ ಅಥವಾ ಇಂಗ್ಲಿಷಿನಲ್ಲಿ ಅನುವಾದವನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಿರ್ತಾರೆ. ನೀವು ಆ ಈ ಒಂದು ಅನುವಾದವನ್ನ ಸಾಮಾನ್ಯವಾಗಿ ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಪಾಠದ ಯಾವುದೋ ಒಂದು ಭಾಗವನ್ನ ಅನುವಾದಕ್ಕೆ ಕೊಟ್ಟಿರ್ತಾರೆ. ಇದು ಮೂರು ಅಂಕದ ಪ್ರಶ್ನೆ ಆಗಿರೋದ್ರಿಂದ ಮೂರು ವಾಕ್ಯಗಳನ್ನ ಅನುವಾದಕ್ಕೆ ನೀಡಿರ್ತಾರೆ. ನೀವು ಈ ಪಾಠಗಳಲ್ಲಿ ಬರುವಂತಹ ಕೆಲವು ಪ್ಯಾರಾಗ್ರಾಫ್ಗಳನ್ನ ನೋಡ್ಕೊಂಡಲ್ಲಿ ಮೂರು ಅಂಕಗಳನ್ನ ಸುಲಭದಲ್ಲಿ ಅನುವಾದದ ಮೂಲಕ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಒಂದು ಪ್ರಶ್ನೆ ದೋಹೆಯ ಭಾವಾರ್ಥವನ್ನ ಬರೀಲಿಕ್ಕೆ ಇರ್ತದೆ. ತುಳಸಿಕೆ ದೋಹೆ ಇಲ್ಲಿ ಬರುವಂತಹ ದೋಹೆಗಳನ್ನ ನೀವು ಆ, ಭಾವಾರ್ಥವನ್ನ ಅಭ್ಯಾಸ ಮಾಡ್ಬೇಕಾಗ್ತದೆ. ಖಂಡಿತವಾಗಿಯೂ ಈ ಒಂದು ದೋಹೆಯಲ್ಲಿ ಮೂರು ಅಂಕಗಳು ಬರ್ತದೆ. ಅದೇ ರೀತಿ ಪೂರಕ ವಾಚನದ ಮೂರು ಪಾಠಗಳಿದೆ. ಶನಿ, ಸತ್ಯಕಿ ಮಹಿಮಾ ಮತ್ತು ನಾಗರಿಕ ಕರ್ತವ್ಯ. ಈ ಪಾಠದ ಮೂರು ಪಾಠಗಳಲ್ಲಿ ಮೂರು ಪ್ರಶ್ನೆಗಳು ಬರುವುದಿಲ್ಲ, ಎರಡು ಪ್ರಶ್ನೆಗಳು ಮಾತ್ರ ಬರ್ತದೆ. ಇದಕ್ಕೆ ಆಪ್ಷನ್ ಇರ್ತದೆ. ಎರಡು ಶನಿ ಒನ್ಲಿ ಒಂದು ಪ್ರಶ್ನೆಯನ್ನ ಕೊಟ್ಟಲ್ಲಿ ಸತ್ಯಕಿ ಮಹಿಮದಲ್ಲಿ ಒಂದು ಪ್ರಶ್ನೆಯನ್ನ ಕೊಡ್ತಾರೆ, ಇಲ್ಲದ್ರೆ ಶನಿ ಪಾಠದಲ್ಲಿ ಎರಡು ಪ್ರಶ್ನೆಯನ್ನ ಕೊಡ್ತಾರೆ. ಅದರಲ್ಲಿ ಅಥವಾ ಇರೋದ್ರಿಂದ ನೀವು ಯಾವ್ದಾದ್ರು ಒಂದು ಪ್ರಶ್ನೆಗೆ ಉತ್ತರವನ್ನ ಬರಿಬೇಕಾಗ್ತದೆ. ಅದೇ ರೀತಿ ನಾಗರಿಕ ಕರ್ತವ್ಯ ಮತ್ತು ಸತ್ಯಕಿ ಮಹಿಮಾ ಈ ಎರಡು ಪಾಠಗಳಲ್ಲಿ ಒಂದು ಪ್ರಶ್ನೆಯನ್ನ ಕೊಡ್ತಾರೆ. ಎರಡು ಪಾಠದಲ್ಲೂ ಒಂದೊಂದು ಪ್ರಶ್ನೆಯನ್ನ ಕೊಡ್ತಾರೆ, ಒಂದು ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಅವಕಾಶ ಇರ್ತದೆ. ಅದೇ ರೀತಿ ನಾಲ್ಕು ಮಾರ್ಕಿನ ಪ್ರಶ್ನೆಗಳಲ್ಲಿ ನಿಮಗೆ ಪದ್ಯ ಮತ್ತು ಯಾವುದಾದ್ರೂ ಪಾಠದಿಂದ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಅಥವಾ ಅಂದ್ರೆ ಆಪ್ಷನ್ ಇರ್ತದೆ. ಸಾಮಾನ್ಯವಾಗಿ ಈ ಮೂರು ತಾಲೂಕು ಹಂತದ, ಜಿಲ್ಲಾ ಹಂತದ ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳಲ್ಲಿ ಕರ್ನಾಟಕ ಸಂಪದ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದೇ ಕೇಳ್ತಾರೆ ಅಂತ ಹೇಳಲಿಕ್ಕಾಗುದಿಲ್ಲ. ಆದ್ರೆ ಸಾಮಾನ್ಯವಾಗಿ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಕರ್ನಾಟಕ ಸಂಪದ, ಬಸಂತ್ ಕಿ ಸಚ್ಚಾಯಿ, ಗಿಲ್ಲು ಮತ್ತು ಇಂಟರ್ನೆಟ್ ಇಂತಹ ಪಾಠಗಳಲ್ಲಿ ನಿಮಗೆ ಸಾಮಾನ್ಯವಾಗಿ ನಾಲ್ಕು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಅದೇ ರೀತಿ ನಾಲ್ಕು ಪ್ರ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಇನ್ನೊಂದು ಪ್ರಶ್ನೆ ಮುಖ್ಯವಾಗಿ ಪದ್ಯ, ಕೋಶಿಶ್ ಕರ್ನೆ ವಾಲೋಂ ಕಿ ಕಭಿ ಹಾರ್ ನಹಿ ಹೋತಿ. ಈ ಪದ್ಯದಲ್ಲಿ ಸಾಮಾನ್ಯವಾಗಿ ನಾಲ್ಕೇ ಗೆರೆಯ ಗೆರೆಯನ್ನು ಕೇಳುವಂಥದ್ದು. ಇಲ್ಲಿವರೆಗಿರುವಂತಹ ಆ, ಎಲ್ಲಾ ಪದ್ಯಗಳನ್ನ ನೀವು ಗಮನದಲ್ಲಿ ಕೊಟ್ಟಾಗ ಒಂದು ಪದ್ಯ ಮಾತ್ರ ಕಂಠಸ್ಥ ಕೀಜಿಯೆ, ಅಂದ್ರೆ ಬಾಯಿ ಬಾಯಿ ಪಾಠ ಮಾಡ್ಲಿಕ್ಕೆ ಇರುವಂತಹ ಒಂದು ಪ್ರಶ್ನೆ. ನಾಲ್ಕು ಅಂಕಕ್ಕೆ ಈ ಪ್ರಶ್ನೆಯನ್ನ ಕೇಳ್ತಾರೆ. ಸುಲಭದಲ್ಲಿ ನಾಲ್ಕು ಗೆರೆಯನ್ನ ಕಲ್ತ್ರೆ ಸುಲಭದಲ್ಲಿ ನೀವು ನಾಲ್ಕು ಮಾರ್ಕನ್ನ ಪಡಿಬೋದು. ಅದೇ ರೀತಿ ಮುಂದೆ ಮುಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಮುಂದಿನ ಪ್ರಶ್ನೆ ಯಾವುದಂದ್ರೆ ಮುಖ್ಯವಾಗಿ ನಿಮಗೆ ಗೊತ್ತಿದೆ ಗದ್ಯಾಂಶ, ಸುಲಭದಲ್ಲಿ ಉತ್ತರಿಸುವಂತಹ ಪ್ರಶ್ನೆ. ಇದರಲ್ಲೂ ಸಹ ನೀವು ಆ, ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ಏನಾದ್ರೂ ನೀವು ಅಭ್ಯಾಸ ಮಾಡಿದ್ದಲ್ಲಿ ಇದು ಸುಲಭ ಆಗ್ತದೆ. ಕೊನೆಯದಾಗಿ ನಿಮಗೆ ಮೂವತ್ತೇಳು ಮತ್ತು ಮೂವತ್ತೆಂಟನೇ ಪ್ರಶ್ನೆಯಾಗಿ ಆ, ಪತ್ರಲೇಖನ ಮತ್ತು ಪ್ರಬಂಧ. ಪತ್ರಲೇಖನ ಮೂವತ್ತ ಆರನೇ ಪ್ರಶ್ನೆ ಇರ್ಬೋದು, ಮೂವತ್ತೇಳನೇ ಪ್ರಶ್ನೆ ಅಂದ್ರೆ ಮೂವತ್ತೆಂಟನೇ ಪ್ರಶ್ನೆ ನಿಮಗೆ ಕೊನೆಯದಾಗಿ ಪತ್ರಲೇಖನ ಇರ್ತದೆ ಅಥವಾ ನಿಬಂಧ ಇರ್ತದೆ. ಕೊನೆಯ ಎರಡು ಪ್ರಶ್ನೆಗಳು ಪತ್ರಲೇಖನ ಮತ್ತು ನಿಬಂಧಕ್ಕೆ ಸಂಬಂಧಪಟ್ಟಿದ್ದಿರ್ತದೆ. ಪತ್ರಲೇಖನ ಸಾಮಾನ್ಯವಾಗಿ ಇಲ್ಲಿವರೆಗೆ ಎರಡು ಪತ್ರಲೇಖನ ಕೊಡ್ತಾರೆ, ಒಂದು ಬರೀಲಿಕ್ಕೆ ಕೇಳ್ತಾರೆ, ಪಿತಾಕೋ ಪತ್ರ, ಚುಟ್ಟಿ ಪತ್ರ. ಚುಟ್ಟಿ ಪತ್ರವನ್ನ ನೀವು ಹೆಚ್ಚು ಗಮನ ಕೊಟ್ಟು ಅಭ್ಯಾಸ ಮಾಡಿದಲ್ಲಿ ಐದು ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಕೊನೆಯದಾಗಿ ನಿಬಂಧ. ನಿಬಂಧ ರಚನೆಯಲ್ಲಿ ಸಾಮಾನ್ಯವಾಗಿ ಪಾಠಕ್ಕೆ ಸಂಬಂಧಪಟ್ಟಾಗೆ ನಿಬಂಧಗಳನ್ನ ಒಂದು ನಿಬಂಧವನ್ನ ಕೇಳ್ತಾರೆ. ಉದಾಹರಣೆಗೆ ಇಂಟರ್ನೆಟ್ ಕ ಮಹತ್ವ, ಸಮಯ ಕಿ ಪಹಚಾನ್, ಪದ್ಯಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಪದ್ಯಕ್ಕೆ ಸಂಬಂಧಪಟ್ಟಾಗೆ ಅಲ್ಲ, ಆ ಈ ಪಾಠಗಳು ಇರುವಂತಹ ಒಂದು ವಿಚಾರದಲ್ಲಿಯೇ ಒಂದು ನಿಬಂಧವನ್ನ ಕೊಟ್ಟಿರ್ತಾರೆ. ಸಮಯಕ್ಕೆ ಮಹತ್ವ ಅಂತ ಕೇಳ್ಬೋದು, ನಾಗರಿಕಕ್ಕೆ ಕರ್ತವ್ಯ ಅಂತ ಕೇಳ್ಬೋದು. ಅದೇ ರೀತಿ ಕರ್ನಾಟಕ ಸಂಬಂಧ ಸಂಪದ ಈ ಪಾಠಕ್ಕೆ ಸಂಬಂಧಪಟ್ಟಾಗೆ ನೀವು ಆ, ಕರ್ನಾಟಕ ಸಂಪದ ಈ ಒಂದು ನಿಬಂಧವನ್ನ ನಿಬಂಧವನ್ನ ತಯಾರಿ ಮಾಡಿದ್ದಲ್ಲಿ ನಾಲ್ಕು ಮಾರ್ಕವನ್ನ ಸುಲಭದಲ್ಲಿ ತೆಗೆದುಕೊಳ್ಬೋದು. ಅದೇ ರೀತಿ ಈ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಎಲ್ಲಾ ಅಂಶಗಳನ್ನ ಗಮನದಲ್ಲಿ ಇಟ್ಟುಕೊಂಡು ಎಂಬತ್ತಕ್ಕೆ ಎಂಬತ್ತು ಅಂಕವನ್ನ ತೆಗಿಲಿಕ್ಕೆ ಪ್ರಯತ್ನ ಪಡ್ತಿರುವಂತಹ ಮಕ್ಕಳು ಯೋಜನಾಬದ್ಧವಾದಂತಹ ಕಲಿಕೆಯನ್ನ ಮಾಡ್ಬೇಕು. ಕಮ್ಮಿ ಎಂದ್ರೂ ಸಹ ಎರಡು ಬಾರಿ ಆದ್ರೂ ಪಠ್ಯ ಪುಸ್ತಕವನ್ನ ಅಭ್ಯಾಸ ಮಾಡ್ಲೇಬೇಕಾಗ್ತದೆ. ಯಾಕಂದ್ರೆ ಕಠಿಣತೆಯ ಮಟ್ಟ ಮೂವತ್ತು ಪರ್ಸೆಂಟ್ ಈ ವರ್ಷ ಇರೋದ್ರಿಂದ ಕಠಿಣತೆಯ ಅಂಶಗಳು ಆ, ಸುಲಭ ಮೂವತ್ತು ಪರ್ಸೆಂಟ್, ಕಳೆದ ವರ್ಷ ಹತ್ತು ಪರ್ಸೆಂಟ್ ಕಠಿಣತೆ ಇತ್ತು, ಈ ವರ್ಷ ಇಪ್ಪತ್ತು ಪರ್ಸೆಂಟ್ ಕಠಿಣತೆಯ ಮಟ್ಟವನ್ನ ಹೆಚ್ಚಿಸಿದ್ದಾರೆ. ಯಾಕಂದ್ರೆ ಇಂದಿನ ಕೊರೋನಾದ ಟೈಮಲ್ಲಿ ಇದ್ದಂತಹ ಪ್ರಶ್ನೆ ಪತ್ರಿಕೆ ಮಾದರಿ ಅಲ್ಲ, ಎಲ್ಲ ಪಾಠಗಳು ಈ ವರ್ಷ ಆ, ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯಾಗಿ ಬರ್ಬೋದು. ಹಾಗಾಗಿ ನೀವು ಎಲ್ಲಾ ಪಾಠಗಳನ್ನ ಅಭ್ಯಾಸ ಮಾಡ್ಬೇಕಾಗ್ತದೆ. ಆ ರೀತಿ ಕೊರೋನಾದಲ್ಲಿದ್ದಂತಹ ಪ್ಯಾಟರ್ನ್ ಇದ್ರೂ ಸಹ ಆ, ಕಳೆದ ಕರೋನಾ ಸಂದರ್ಭದಲ್ಲಿ ಬಿಟ್ಟಂತಹ ಪಾಠಗಳನ್ನು ಸಹ ಈ ಒಂದು ಪರೀಕ್ಷೆಯಲ್ಲಿ ಸೇರಿಸ್ತಾರೆ. ಇದನ್ನ ಗಮನದಲ್ಲಿಟ್ಕೊಂಡು ಆ ಪಾಠಗಳನ್ನು ಸಹ ಅಭ್ಯಾಸ ಮಾಡ್ಬೇಕಾಗ್ತದೆ. ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ ತೆಗೆಯುವಂತ ಮಕ್ಕಳು ಆ, ಆ, ಕಠಿಣತೆಯ ಮಟ್ಟ ಇಪ್ಪತ್ತು ಪರ್ಸೆಂಟ್ ಇರೋದ್ರಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಅಥವಾ ಎರಡು ಪ್ರಶ್ನೆಗಳು ಪಾಠಕ್ಕೆ ಪಾಠದ ಒಳಗಿನಿಂದ ಬರ್ಬೋದು. ಹಾಗಾಗಿ ಪಠ್ಯಪುಸ್ತಕವನ್ನು ಅಭ್ಯಾಸ ಮಾಡುವುದು ಸೂಕ್ತ. ಕಲಿಕೆಯಲ್ಲಿ ಸ್ವಲ್ಪ ಕಷ್ಟ ಅಂತ ಇರುವಂತ ಮಕ್ಕಳು ಸಾಮಾನ್ಯವಾಗಿ ಪಾಸಾಗ್ಲಿಕ್ಕೆ, ಉತ್ತೀರ್ಣ ಆಗ್ಲಿಕ್ಕೆ ಬೇಕಾದಂತಹ ಮಾತೃಭೂಮಿ ಪದ್ಯದ ಎರಡು ಪ್ರಶ್ನೆಗಳಿರ್ಬೋದು, ಪತ್ರಲೇಖನ್, ಅದೇ ರೀತಿ ಅನುವಾದ್, ಗದ್ಯಾಂಶ ಮತ್ತೆ ಅಭಿನವ ಮನುಷ್ಯ, ಇಂತಹ ಒಂದು ಮೂರ್ನಾಲ್ಕು ಪಾಠಗಳನ್ನ ಏನಾದ್ರೂ ಅಭ್ಯಾಸ ಮಾಡಿದ್ದಲ್ಲಿ ಸುಲಭದಲ್ಲಿ ನೀವು ಇಪ್ಪತ್ತೆಂಟು ಅಂಕಗಳನ್ನ ತೆಗೆದು ಉತ್ತೀರ್ಣ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ರೀತಿ ಯೋಜನಾಬದ್ಧವಾಗಿ ನೀವು ಈ ಒಂದು ಪರೀಕ್ಷೆಯ ತಯಾರಿಯನ್ನ ಮಾಡಿ ಈ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನ ಪಡೆಯಿರಿ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯವನ್ನು ಕೊಡ್ತೀನಿ.